ಹಿಂದೊಮ್ಮೆ ಅಲ್ಲಿ ಗಾರ್ಡನ್ದಲ್ಲಿ ಕಿತ್ತಲ್ಲಿ, ಅಂಗಡಿ ಕಿತ್ತಲ್ಲಿ ಸ್ವಲ್ಪ ಹೋದ್ರೆ ಶಾಸಕರಿಗೆ ತಿಳುವಳಿಕಿಲ್ಲ, ಮಾಜಿ ಶಾಸಕರಿಗೆ ಹಿಂಗ್ಯಾಂಗ ಬಂದ್ರು ಹಂಗ್ಯಾಂಗ ಬಂದ್ರು. ಅವ್ರು ಬಂದು ಹೋದ್ರೆ ಮತ್ತ ರಾಜಕೀಯ ಮಾಡ್ತಾರೆ ಅಂತೇಳಿ ಹಗಲತ್ ಡೇ ಕೇಳೋದು ನೈಟ್ ಕೇಳಿ ಬಿಡ್ತಿದ್ರು ಬಂದು ಹೋದ್ರ. ಹೆಂಗ್ರಿ ಅವ್ರು ಅಲ್ಲಿ ಬಂದು ನಮ್ಮ ಶಾಸಕ ನಮ್ಮ ರಮೇಶ್ ಭೂಷಣ್ ಸಾಹೇಬ್ರು ಅಲ್ಲಿ ಬಂದು ಹೋದ್ರ ಡೇದಾಗ ಕೇಳೋದು ನೈಟೇ ಕೇಳಿ ಬಿಡ್ತಿದ್ರು ಅವರು. ಬಂದ ಭೂಷಣರ ಕೆಡಿಸಿ ಹೋದ, ಬಂದ ಭೂಷಣ ಕೆಡಿಸಿ ಹೋದ. ಇವರಲ್ಲಿ ಅಪಪ್ರಚಾರ ಬಿಟ್ಟರೆ ಬೇರೆ ಯಾವುದಿಲ್ಲ. ಸರ್ಕಾರದ ನಂತರ ಮನೆ ದುಡ್ಡಿಲ್ಲ, ಗಾಡಿ ಒಳಗೆ ಅದೊಂದು ಟಿಕೆಟ್ ಬಂದು ಕಿಸಿದ್ರೆ 101 ಪೂಜೆ ಆತಾವ. ಇವ್ರಿಗೆ ಅದೊಂದು ಬಿಟ್ಟು ಒಂದು ಬರೇ ಹಂಗೆ ಅಭಿವೃದ್ಧಿ ಮಾಡೀನಿ ಹಿಂಗೆ ಅಭಿವೃದ್ಧಿ ಮಾಡೀನಿ ಅಂತ ಹೇಳ್ತಾರ. ಪ್ರತಿಯೊಂದು ಸಿಂದಗಿಯಲ್ಲಿ ಇರತಕ್ಕಂಥ ರಸ್ತೆಗಳು ಇವತ್ತಿನ ಸ್ಕೂಲ್ ಹೋಗೋ ಮಕ್ಕಳಿಗೆ ಆಗ್ತಕ್ಕಂಥ ಬೀಳ್ತಕ್ಕಂಥ ಒಳಚರಂಡಿಯವರು ಏನು ಕೆಲಸ ಮಾಡಕತ್ತಾರ, ಅದೇನು ಸಿಂಗಾಪುರ್ ಎಲ್ಲಿ ರೋಡ್ ನೋಡಿದ್ರೆ ನೀವು ತಮ್ಮಲ್ಲಿ ಮನೆ ನಿಮ್ಮ ಗಮನಕ್ಕೆ ಬಂದಿದೆ ಅದು ಹೆಂಗೆ ರೋಡ್ಗಳು ಏನು ಉಳ್ದಾವ ರೋಡ್ಗಳು ಯಾವ ಅಭಿವೃದ್ಧಿ ಮಾಡಿದ್ರು ಮಾಡ್ಯಾರ ಅಭಿವೃದ್ಧಿ ಎಲ್ಲಿ ಮಾಡ್ಯಾರ ನಮಗೆ ಗೊತ್ತದ. ಮಾಡಿದ್ದು ಮಾಡಿದ್ದು ಮಾಡಿ ಅಂತ ಹೇಳ್ತೀವಿ. ಬಡ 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 ಹಾಳಿ ಗಾಡಿಗೆ ಸುಣ್ಣ ಒರೆಸಿದ್ರು ಡಿವೈಡರ್ಗಳಿಗೆ ನಡಬರ್ಕ ಅವು ಕೊಂಬ ಹಾಕಿದ್ರು ಲೈಟ್ ಅಭಿವೃದ್ಧಿ ಹತ್ತವು ಬಿಡ್ರಿ. ರೈತರು ಸೈಲ್ಕತ್ತಾರ, ಬೆಳೆ ಪರಿಹಾರ ಕೊಡಿಸ್ರಿ ಅಲ್ಲಿ, ಬೆಳೆ ಪರಿಹಾರ ಕೊಡಿಸ್ರಿ, ರೋಡ್ ರಸ್ತೆಗಳು ಮಾಡ್ರಿ. ಹಳ್ಳಿನೂ ಸಿಂದಗಿ ಬರ್ತಕ್ಕಂಥ ರೈತರುಗಳು ಬೀಳ್ಕೋತ ಹೇಳ್ಕೋತ ಬರ್ತಾವ, ದವಾಖಾನೆಗಳು ಮಾಡ್ತಾವ. ಕರೆಂಟ್ ಕೊಡಿಸ್ರಿ, ಕರೆಕ್ಟಾಗೆ ನೀರು ಕುಡಿಸ್ರಿ, ಸರ್ಕಾರದ ಫೆಸಿಲಿಟಿ ಇಡಿಸ್ರಿ. ಇದು ಬಿಟ್ಟು ಬಿಟ್ಟು ಕೇಸಂದ್ರ ಸಿಟಿ ಒಳಗ ನಾ ಅಭಿವೃದ್ಧಿ ಮಾಡಿದೆ ಅಭಿವೃದ್ಧಿ ಮಾಡಿದೆ ಅಂದ್ರ ಅಷ್ಟು ಒಟ್ಟು ಏನದಾವಲ್ಲ ರಸ್ತೆಗಳು ನಮ್ಮ ಸಿಂದಗಿ ತಾಲೂಕು ನಮ್ಮ ಸಿಟಿ ಒಳಗೆ ಎಷ್ಟು ರಸ್ತೆಗಳು ಒಟ್ಟು ಇವತ್ತಿನ ಮಿತಿ ಸರಿಯಾಗಿ ಸೈಕಲ್ ಮೋಟ್ರ್ ಹಿರಿಯ ಮನುಷ್ಯರು ಏನು ಮುದುಕರು ಬದುಕರು ಗಾಡಿಯಲ್ಲಿ ರೋಡಿಗೆ ಹಚ್ಚಿ ನಡ್ಕೋತ ಹೋಗ್ತಾವ, ಮನೆಯವ್ರ ಮಕ್ಳಿಗೆ ಹಚ್ಚಿ ಗಾಡಿ ತರಿಸ್ತಾರ. ಆ ಮಟ್ಟಿಗೆ ಬಂದಿದೆ ಸಿಂದಗಿದು.
ಆ ನಮ್ಮ ಬಂದಾಳ ರಸ್ತೆ ಪರಿಸ್ಥಿತಿ ಅಂತೂ ಹೇಳಕ್ಕಾಗಲ್ಲ ಸರ್. ಮೊನ್ನೆ ಅದನ್ನ ತೆಗ್ಗುಂಡಿ ಹಾಕಿರ್ಲಕ್ಕ ಹ್ಯಾಂಗಾರ ಇದ್ದು, ಮೊನ್ನೆ ಏನು ಮಾಡ್ಬಿಟ್ಟಾರಪ್ಪ ಅಂದ್ರೆ ಇಷ್ಟಿಷ್ಟು ದಪ್ಪ ದಪ್ಪ ಕಲ್ಲು ಇದ್ದಿದ್ದು ಗರ್ಸ್ ತಂದು ಹಾಕ್ಯಾರ ಸರ್. ಅದ್ರ ಮ್ಯಾಲ ಬೈಕ್ ಸಹಿತ ಹೋಗ್ಲಾಕಾಗಲ್ಲ, ಆ ಟೈಪ್ ತಂದು ಹಾಕ್ಯಾರ. ಮೊನ್ನೆ ಇಬ್ಬರು ಬಿದ್ದು ತಲೆ ಹೊಡ್ಕೊಂಡಾರ ಸರ್. ಅದ್ರದ್ದು ಇಷ್ಟಿಷ್ಟು ದಪ್ಪ ದಪ್ಪ ಕಲ್ಲು ಇದ್ದಿದ್ದು ಗರ್ಸ್ ತಂದು ಹಾಕ್ತಾರೆ ಸರ್. ಆ ರಸ್ತೆಗೆ ಆ ಗರ್ಸ್ ಯೂಸ್ ಮಾಡ್ತಾರೆ ಸರ್ ಇವ್ರು ಸರ್. ಇವರು ಆ ಇದ್ರಲಿಂದ ಬೈಪಾಸ್ಲಿಂದ ಇಲ್ಲಿಗೆ ಬರೋ ರಸ್ತೆ ಅಂತೂ, ಈ ಬಸ್ ಸರ್ಕಲ್ ಬರೋ ರಸ್ತೆ ಅಂತೂ ಇಷ್ಟಿಷ್ಟು ದೊಡ್ಡ ದೊಡ್ಡ ತೆಗ್ದಿದ್ದ. ಈ ಮಳಿ ಬಂದಾಗ ತೆಗ್ಗ ಕಾಣಲ್ಲ, ರಸ್ತೆನೂ ಕಾಣಲ್ಲ. ಅಲ್ಲಿ ತೆಗ್ಗ ರಸ್ತೆ ಎರಡು ಒಂದೇ ಆಗ್ಯಾವ. ಇವ್ರು ಅಭಿವೃದ್ಧಿ ಮಾಡೀನಿ, ನಾ ಅಷ್ಟು ಅಭಿವೃದ್ಧಿ ಮಾಡಿದಕ್ಕೆ ಹೊಟ್ಟೆ ಕಿಚ್ಚಿಗೆ ಮಾಡ್ಲಾಕತ್ತಾರ ಇವರು, ಹಂಗೆ ಮಾಡ್ಲಾಕತ್ತಾರ, ನಮ್ಗೆ ವಿರೋಧ ಮಾಡ್ತಾರಂತ ಹೇಳ್ತಾರೆ ಇವ್ರು. ಇವ್ರು ಮಾಡಿದ ಅಭಿವೃದ್ಧಿ ಯಾರು ತೋರ್ಸತ್ತೆ ಕೇಳ್ರಿ. ಇವರು ನಮ್ಮ ಎಷ್ಟು ಭೂಮಿ ಪೂಜೆ ಮಾಡ್ಯಾರ ನಾವು ಬಹಿರಂಗ ಪಡಿಸ್ತೀವಿ. ಇವರು 5 ವರ್ಷದ ಆಡಳಿತಾವಧಿ ಒಳಗೆ ಬುಕ್ ಕೊಡ್ತೀನಿ ಅಂತ ಕೇಳಾರ. ಆ ಬುಕ್ಕಿನ ಪ್ರತಿಯೊಂದು ದಿನಾನು ಪ್ರತಿಯೊಂದು ಭೂಮಿ ಪೂಜೆ ಮಾಡಿನ ಅಂತ ಹೇಳ್ತಾರೆ. ಇವರು 23ನೇ ಸಾಲಿನ ಹಿಡಿದನೇ ಇವ್ರು ತೋರಿಸ್ಬೇಕು ಇವರು ಕಾಮಗಾರಿಗಳು. ನೀವೆಲ್ಲರೇ ಹಿಂದಿನ ಹಳಿವಾಗಿ ನಾ ಈಗ ಟೆಂಡರ್ ಮಾಡಿ ಅದನ್ನ ರೀಟೆಂಡರ್ ಮಾಡಿಸಿ ನೀವೇನ್ರೇ ಅದನ್ನ ನಿಮ್ಮ ಭೂಮಿ ಪೂಜೆ ಹಾಕೊಂಡು ಹೆಸರು ಮಾಡಿದೆ ಅವ್ರು ತೋರ್ಸ, ನಾವು ತೋರಿಸ್ತೀವಿ. ನಮ್ಮ ಆಡಳಿತಾವಧಿ ಒಳಗೆ ಆಗಿದ್ದದ ಅವೆಲ್ಲ.
ನೀವು SCP TSP ಮೊನ್ನೆ ನೀವು ಅವರಿಗೆಲ್ಲಾನು ನಮ್ಮ ಸಹೋದರಿಗೆ ಹಿಡ್ಕೊಂಡು ಚಲವಾದ ನಾರಾಯಣ ಸ್ವಾಮಿ ಗೋ ಬ್ಯಾಕ್ ಅಂತ ಕೇಳಿಸಿದ್ರಿ. ನೀವು SCP TSP 28,000 ಕೋಟಿ ಹಣವನ್ನು ನೀವು ಗ್ಯಾರಂಟಿ ಯೋಜನೆಗಳಿಗೆ ಬಳಸಿರಿ. ಗ್ಯಾರಂಟಿ ಯೋಜನೆಗಳು ಯಾರು ತೋತಾರೆ? ಎಲ್ಲ ಜನಸಾಮಾನ್ಯರುಗಳು ತೋತಾರೆ. ಅದಕ್ಕೆ ನೀವು ನಮ್ಮ ಹಣ ಬಳಸಿರಿ. ಅದನ್ನು ಶಾಸಕರು ಯಾಕೆ ಹೇಳೋದು ನೀವು? ಇನ್ನೂವರೆಗೂ ನಮ್ಮ ಸಮಾಜಕ್ಕೆ, ST ಸಮಾಜಕ್ಕೆ, ನಮ್ಮದು ತಳವಾರ ಸಮಾಜ, ST ಸಮಾಜ ನಮ್ಮ BJP ಮಾಡಿದ್ದು ಮಾಡಿ ಈಗಾಗಲೇ 4 ವರ್ಷ ಆಯಿತು. ನೀವು ನಮ್ಗೆ ವಾಲ್ಮೀಕಿ ನಿಗಮಗಳಿಗೆ ಯಾರಿಗಾರ ಒಬ್ಬರಿಗೆ ಒಂದು ಲೋನ್ ಕೊಡ್ಸಿದ್ದೆ ಅಲ್ಲಿ, ಒಬ್ಬರಿಗೆ ಒಂದು ನೇರ ಸಾಲ ಮಾಡಿಸಿದ್ದೆ ಅಲ್ಲಿ, ನೀವು ಬಹಿರಂಗವಾಗಿ ಹೇಳ್ರಿ, ಒಬ್ರಿಗೆ ಮಾಡ್ಸಿನಂತ ಹೇಳ್ರಿ. ವಾಲ್ಮೀಕಿ ನಿಗಮ ಒಳಗೆ ಹಗರಣಾಗೆ ಈಗ 1.5 ವರ್ಷ ಆಯ್ತು. ಅದರ ಸಂಬಂಧಪಟ್ಟ ಸಚಿವರು ರಾಜೀನಾಮೆ ಕೊಟ್ಟು ಅವರು ಬಂಧನಕ್ಕೊಳಗಾಗಿ ಈಗಾಗಲೇ ಇದ್ರಾಗ ಅದಾರ, ED custody ಒಳಗೆ ಅದಾರ.
ನೋಡಪ್ಪ, ಅವರು ನೀ ಅದು ವಾಲ್ಮೀಕಿ ಅದು ಕುಸುದಲಕ್ಕ ಒಬ್ಬರು ಮ್ಯಾಗ ನಿಗಮದಾಗ ಹೋಗಿ ಇಲ್ಲಿ ಒಬ್ಬ ವಿಡಿಯೋ ಒಲಿಗೇರಿಗೆ ಮಾಡ್ಕೊಂಡ್ ಬಂದಾರ ಒಬ್ರು ನಮ್ಮ ಸಮಾಜದವರು. ತಳವಾರು ನೀವು ಓಟೆ ಹಾಕಿಲ್ಲ ಏನು ಅಂದ್ರ ಅವಶ್ಯ ಶಬ್ದ ಹ್ಯಾಂಗ ಬಳಸ್ಯಾರ ಅಂದ್ರ, ನೋಡ್ರಿ ನಮ್ದು ರಿಲೂ ಮಾಡ್ಕೋರಿ, ನಮ್ಗೆ ಯೋರ್ ಹೇಳ್ತಾರ ನೋಡ್ರಿ, ಒಲಿಗೆ ನಾವು ವಿಡಿಯೋ ನಮ್ದು ಇದು ಬಂದೀನಿ ಮಾಡ್ಕೊಂಡ್ರಲ್ಲ. ಅವಾಚ್ಯ ಶಬ್ದ ಹ್ಯಾಂಗ ಬೈತಾರ ಅಂದ್ರ ಅವನಿಗೆ ಹೇಳ್ಬಾರ್ದು. ನಾನು ಮೊಬೈಲ್ನಾಗ ರೆಕಾರ್ಡಿಂಗ್ ಅದಾವ, ನಾನು ಕಳಿಸ್ಕೊಡ್ತೀನಿ. ಯಾರು 100 ಮಂದಿ ಹೇಳಿದ್ರು ನಾನು ನಿಮ್ಗೆ ಏನು ಮಾಡಲ್ಲ ಅಂತದ್ದು ಈ ಶಾಸಕರು ಬೈಯಂತ ವಿಷಯ ಅದು. ಅಂದ್ರೆ ನಮ್ಮ ತಳವಾರ ಸಮಾಜದ ಯಾರು ನೌಕರಿ ಮಾಡ್ಬೋದ ಮಾಡಬಾರ್ದ ಇಲ್ಲಿ ಸಿಂದಗಿ ತಾಲೂಕ್ನಾಗ? ನಾವು ಅಟ್ಟು ನಮ್ಮ ಸಮಾಜದಲ್ಲಿ ಯಾರು ಓಟ್ ಹಾಕಿಲ್ಲ ಅವ್ರಿಗೆ, ಪರ್ಟಿಕ್ಯುಲರ್ ನೀವು ಓಟ್ ಹಾಕಿಲ್ಲ ಅಂತ ಬೈತಾರ್ತ ಅವ್ರಿಗೆ. ಇಲ್ಲಿ ಸದ್ ನಮ್ಮ ಕಂಪಲ್ಸರಿ ಕಾಯಂ ಬೈತಾರ್ತಾರೆ. ಒಂದ್ ಇಲಾಖೆದಾಗ ನಮ್ಗೆ ನಮ್ಮ ನೋಡಿ ನಮ್ಮದು ಲೆಟರ್ ಪ್ಯಾಡ್ ಹೋದ್ರೆ ನೀವು ಬರಲ್ಲ, ನೀವು ಓಟ್ ಹಾಕಿಲ್ಲ ಹೋಗ್ಬ್ಯಾಡ್ರಿ. ಪರ್ಟಿಕ್ಯುಲರ್ ಆಗಿ ನಮ್ ಬ್ಲೇಮ್ ಮಾಡತ್ತಾರ ನಮ್ಮ ಸಮಾಜಕ್ಕೆ.